ಹರೇ ಶ್ರೀನಿವಾಸ. ನಮಸ್ಕಾರ ವೀಕ್ಷಕರೇ, ನಾನು ಈಗ ಹಾಕುವ ರಂಗೋಲಿ ಕುಬೇರ ಲಕ್ಷ್ಮಿ ರಂಗೋಲಿ ಮತ್ತು ಪೂಜೆ ವಿಧಾನ ನೋಡೋಣ. ಸೌಭಾಗ್ಯ ಲಕ್ಷ್ಮಿಗೆ ರಂಗೋಲಿ ಹಾಕೊಂಡು ಈ ರಂಗೋಲಿ ಪ್ರತಿನಿತ್ಯವೂ ಹಾಕಬೇಕು. ದೇವರ ಕಟ್ಟೆ ಮೇಲೆ ಲಕ್ಷ್ಮೀ ದೇವಿ ಸ್ಥಿರ ನಿವಾಸಳಾಗಿರುತ್ತಾಳೆ. ಈಗ ಕುಬೇರ ಯಂತ್ರವನ್ನು ಹಾಕೋಣ. ಒಂದು ಇದ್ರಾಗ ಅಂಕೆಗಳು ಬರಿಬೇಕು. ಫಸ್ಟ್ ನಾಲ್ಕು, ಒಂಬತ್ತು, ಎರಡು, ಮೂರು, ಐದು, ಏಳು, ಒಂಬತ್ತು, ಒಂದು, ಆರು. ಈ ಅಂಕೆಗಳನ್ನು ಹಾಕೊಂಡು ಇದರ ಶ್ರೀಕಾರ ಬರಿಬೇಕು. ಈಗ ಅರ್ಶಿನ ಕುಂಕುಮ ಹಾಕೊಂಡು ಈಗ ಈ ಇದ್ರ ಈ ರಂಗೋಲಿದಾಗ ಲಕ್ಷ್ಮೀನಾರಾಯಣನ ವಿಗ್ರಹನ ಇಡ್ಬೋದು, ಲಕ್ಷ್ಮೀ ಗಣಪತಿ ವಿಗ್ರಹವನ್ನ ಇಡ್ಬೋದು. ಇದ್ರ ಮಧ್ಯದಲ್ಲಿ ಇಟ್ಟು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಇದಕ್ಕೆ ಮಂತ್ರವನ್ನು ಇರ್ತದ, ನಾನು ವಿಡಿಯೋ ಕೆಳಗೆ ಹಾಕ್ತೀನಿ. ಗೆಜ್ಜೆ ವಸ್ತ್ರವನ್ನು ಏರಿಸಿ ಹೂವನ್ನು ಏರಿಸಬೇಕು.
ತುಪ್ಪದ ದೀಪವನ್ನು ಹಚ್ಚಿ ಲಕ್ಷ್ಮೀ ದೇವಿಗೆ ಅಷ್ಟೋತ್ತರ ಮಾಡಬೇಕು. ಹಿಂಗೆ ಬೆಳ್ಳಿ ಹೂವನ್ನು ಸಿಗ್ತಾವ, ಇದ್ರನ್ನು ಇದ್ದರೆ ಮಾಡ್ಬೋದು. ಇಲ್ಲ ಅಂತಂದರೆ ಮಾಮೂಲು ನಮ್ಗೆ ಮನ್ಯಾಗ ಹೂವು ಇರ್ತಾವೆ, ಮಲ್ಲಿಗೆ ಹೂವು, ಚಾಮಂತಿ ಹೂವು, ಅದ್ರನಿಂತನೂ ಅಷ್ಟೋತ್ತರ ಮಾಡ್ಬೋದು. ನಾನು ಬೆಳ್ಳಿನಿಂದ ಪ್ರತಿನಿತ್ಯವೂ ನೂರ ಎಂಟು ಸಲ ಲಕ್ಷ್ಮೀ ಅಷ್ಟೋತ್ತರ, ಪ್ರಕೃತಾಯ ನಮಃ ವಿಕೃತಾಯ ನಮಃ ಅಂತಂದೇಳಿ ಆ ಮ ಅಷ್ಟೋತ್ತರ ಇರ್ತದೆ. ಈ ಬೆಳ್ಳಿ ಹೂವನಿಂದ ದಿನಾಲೂ ಅಷ್ಟೋತ್ತರ ಮಾಡಬೇಕು. ಮಾಡಿಂದ ಸಕ್ಕರೆ ನೈವೇದ್ಯವನ್ನು ಇಡಬೇಕು. ಈ ಯಂತ್ರದಲ್ಲಿ ಕುಬೇರ ಯಂತ್ರ ಇದು ಇರ್ತದೆ, ಇದ್ರೂ ಇದು ಇಡ್ಬೋದು. ಇಲ್ಲ ಅಂದರೆ ಕಾಯಿನು, ಬೆಳ್ಳಿ ಕಾಯಿನ್ ಯಾವುದನ್ನು ಇದ್ರೂ ಇಡ್ಬೋದು. ಅದು ಇಲ್ಲ ಅಂದರೆ ಒಂದು ರೂಪಾಯಿ ಕಾಯಿನೋ ಐದು ರೂಪಾಯಿ ಕಾಯಿನೋ ಇಟ್ಟು ಇಲ್ಲಿ ಮಧ್ಯೆ ಇಡಬೇಕು ಇದನ್ನು. ಆ ಕಾಯಿನು ನಡುವ ಇಟ್ಕೊಂಡು ಅರ್ಶಿನ ಕುಂಕುಮ ಹಾಕ್ಕೊಂಡು ಇದಕ್ಕನ್ನು ಗೆಜ್ಜೆ ವಸ್ತ್ರ ಏರಿಸಬೇಕು. ಹದಿನೆಂಟು ಪ್ಲಸ್ ಒಂದು ಗೆಜ್ಜೆ ವಸ್ತ್ರ ಏರಿಸಿ ಹೂವನ್ನು ಇಟ್ಟು ಕುಬೇರ ಮಂತ್ರನೂ ಇರ್ತದ, ನನ್ನ ವಿಡಿಯೋ ಕೆಳಗೆ ಹಾಕ್ತೀನಿ. ಲಕ್ಷ್ಮೀ ಮಂತ್ರ, ಕುಬೇರ ಮಂತ್ರ ಅದನ್ನು ಹೇಳ್ಕೊಂಡು ಹಾಲು ಸಕ್ಕರೆ ಆಗಲಿ ಸಕ್ಕರೆ ನೈವೇದ್ಯ ಆಗಲಿ ಎರಡಕ್ಕೂ ಇಟ್ಟು ಹಿಂದಗಡೆ ಮಂಗಳಾರತಿ ಪೂಜೆ ವಿಧಾನ ಎಲ್ಲ ಆದಮೇಲೆ ಮಂಗಳಾರತಿ ಮಾಡ್ಕೋಬೇಕು. ಸಂಕಲ್ಪ ಮಾಡ್ಕೊರಿ ಫಸ್ಟ್. ಇದು ಇದನ್ನು ಈ ಪೂಜೆ ಮಾಡಿದರೆ ಫಲಿತ ಏನಂದ್ರೆ ಲಕ್ಷ್ಮೀ ಧನಾಕರ್ಷಣ ಇರ್ತದ. ನಾವು ಯಾರಿಗಾದ್ರೂ ಸಾಲವನ್ನು ಕೊಡ್ತೀವಿ, ಅವ್ರು ಮತ್ತೆ ನಮ್ಗೆ ರಿಟರ್ನ್ ಕೊಡ್ಲಾರ್ದೆ ಎಷ್ಟು ಸತಾಯಿಸ್ತಾರೋ ಅವ್ರು ಈ ಪೂಜೆ ಮಾಡಿದ್ರೆ ಅವರು ಸಾಲವನ್ನು ರಿಟರ್ನ್ ಕೊಡ್ತಾರೆ ನಮ್ಗೆ. ಧನಾಕರ್ಷಣೆ ಇರ್ತದೆ ಇದನ್ನಿಂದ. ಕುಬೇರ ಲಕ್ಷ್ಮಿ ರಂಗೋಲಿ ಪ್ರತಿನಿತ್ಯವೂ ಮಾಡಬೇಕಿದು. ಈ ರಂಗೋಲಿ ಹಾಕಿ ಪೂಜೆ ಮಾಡಿದ್ರೆ ಲಕ್ಷ್ಮೀ ದೇವಿ ಸ್ಥಿರ ನಿವಾಸಳಾಗಿ ನಿಮ್ಮ ಮನ್ಯಾಗಿರುತ್ತಾಳೆ. ಪ್ರತಿನಿತ್ಯವೂ ಹಾಕಿ ಮಾಡಿರಿ. ಎಲ್ಲ ಪೂಜೆ ವಿಧಾನ ಆದ್ಮೇಲೆ ಆರತಿ ಮಾಡಬೇಕು. ತುಪ್ಪದ ಆರತಿ ಮಾಡಿರಿ. ತುಪ್ಪದ ದೀಪ ಹಚ್ಚಿಡ್ರಿ. ತುಪ್ಪದಲ್ಲಿ ಲ ಲಕ್ಷ್ಮೀನಾರಾಯಣ ನಿವಾಸಲಾಗಿರ್ತಾಳೆ. ನೋಡ್ರಿ ಸ್ನೇಹಿತರೆ, ದಿನಾಲೂ ಈ ಪೂಜೆ ಮಾಡಿರಿ. ಲಕ್ಷ್ಮೀದೇವಿ ಸ್ಥಿರ ನಿವಾಸಳಾಗಿ ನಿಮ್ಮ ಮನೆಗಿರುತ್ತಾಳೆ. ಹರೇ ಶ್ರೀನಿವಾಸ.